Diabetes ಅಂದ ಕೂಡ್ಲೇನೆ ಅನ್ನ ತಿನ್ನಬಾರ್ದು ಅಂತ ಹೇಳೋದನ್ನ ನಾವು ಕೇಳಿರ್ತೀವಿ. ತುಂಬಾ ಜನ ನನ್ನ ಹತ್ರ ಬಂದು ಕೇಳೋದು, ನನ್ಗೆ ಅನ್ನ ಅಂದ್ರೆ ತುಂಬಾ ಇಷ್ಟ, ನೀವು ಅನ್ನನ ಬಿಡಿ ಅಂತ ಮಾತ್ರ ಹೇಳ್ಬೇಡಿ ಅಂತ. ನಾನು ಹೇಳ್ತೇನೆ, ಇಲ್ಲ, ಸರಿಯಾದ ಕ್ರಮದಲ್ಲಿ ಸರಿಯಾದ ಅನ್ನನ ಸ್ವೀಕರಿಸಿದ್ರೆ ಖಂಡಿತವಾಗ್ಲೂ ಶುಗರ್ ಲೆವೆಲ್ಸನ್ನ ಮೇಂಟೈನ್ ಮಾಡಕ್ಕೆ ಸಾಧ್ಯ ಇದೆ ಅಂತ. ಅದರಲ್ಲೂ ತುಂಬಾ ಜನರಿಗೆ ಈಗ ಏನ್ ಅಭ್ಯಾಸ ರೂಢಿಯಲ್ಲಿರೋದು ಅಂತಂದ್ರೆ, ನಮ್ದು ಕಂಪ್ಲೀಟ್ ಆಗಿ ಪಾಲಿಶ್ಡ್ ಆಗಿರೋಂತಹ ಅಕ್ಕಿನ ಸ್ವೀಕರಿಸೋದು. ನೀವು ಎಲ್ಲೇ ಹೋದ್ರೂ ಎಲ್ಲ ಕಡೆಲೂ ವೈಟ್ ರೈಸೇ ಸಿಗೋಂಥದ್ದು. ಇವಾಗ ರಾಜಮುಡಿ ಅಕ್ಕಿ ಇರ್ಬೋದು ಅಥವಾ ಕೆಂಪಕ್ಕಿ, ಅವುಗಳ ಬಳಕೆ ತುಂಬ ಕಮ್ಮಿ. ಎಲ್ರೂ ತುಂಬ ರಿಫೈನ್ಡ್ ಆಗಿರೋಂಥದ್ದು, ಅಂದರೆ ಪಾಲಿಶ್ ಆಗಿರೋಂಥದ್ದು, ಕಂಪ್ಲೀಟ್ ಬಿಳಿ ಇರೋಂಥ ಅನ್ನನೇ ಬಯಸಂಥದ್ದು. ಸೊ ಇಂತಹ ಅನ್ನ ತಿನ್ನೋದು ಒಳ್ಳೇದಾ ಅಂತ ನಾವು ಯಾವಾಗಲೂ ಹೇಳ್ತೀವಿ, ಆದಷ್ಟು ಇಂತಹ ಅನ್ನಗಳನ್ನ ಕಮ್ಮಿ ಮಾಡಿ diabetes ಶುಗರ್ ಕಂಟ್ರೋಲ್ ಮಾಡೋಕ್ಕೆ. ಯಾಕೆ ಅಂತಂದ್ರೆ ಅದು ಶುಗರ್ ಸ್ಪೈಕ್ ಮಾಡುತ್ತೆ. ಈಗ ಯಾವುದೇ ಆಹಾರ ಸ್ವೀಕರಿಸಿದ್ರು ಒಂದೇ ಸಲಿಗೆ ನಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಬಾರ್ದು. ಈ ನಾರಿನಾಂಶ ಇಲ್ದಿದ್ದಾಗ ಬೇಸಿಕಲಿ ಏನು ಅಂತಂದ್ರೆ, ಅಕ್ಕಿಯಲ್ಲಿ ಹೊರಗಡೆ ಬರೋಂಥ ಹೊಟ್ಟೆ ಏನಿದೆ ಅದು ನಾರು. ಆ ನಾರಿನ ಅಂಶನ ತೆಗೆದಾಗ ಬೇಗ ಜೀರ್ಣ ಆಗಿ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಂಥದ್ದು. ಈ ಶುಗರ್ ಲೆವೆಲ್ಸನ್ನ ಇವಾಗ ಈ ಅಕ್ಕಿನೇ ತಿನ್ನಬೇಕು, ನನಗೆ ಬೇರೆ ಇಲ್ಲ, ನನಗೆ ಸೇರಲ್ಲ, ನಂಗೆ ನವಣೆ ತಿನ್ನೋಕ್ಕಾಗಲ್ಲ, ಅಥವಾ ನನಗೆ ಬ್ರೌನ್ ರೈಸ್ ಇಷ್ಟ ಆಗಲ್ಲ, ಅಥವಾ ರಾಜಮುಡಿ ಅಕ್ಕಿ ಇಷ್ಟ ಆಗಲ್ಲ, ಕೆಂಪಕ್ಕಿ ನಂಗೆ ಇಷ್ಟ ಆಗಲ್ಲ, ಅದು ಸರಿ ಹೋಗಲ್ಲ. ತುಂಬ ಜನ ಹೇಳ್ತಾರೆ ನನಗದು ಅನ್ನ ಸಾರು ಕಲಿಸ್ಕೊಂಡ್ರೆ ಅದು ಸರಿ ಮಿಕ್ಸ್ ಆಗಲ್ಲ, ನಂಗೆ ರುಚಿ ಅಂತ ಅನ್ಸಲ್ಲ, ನಂಗೆ ಪ್ಲೀಸ್ ನಂಗೆ ಹೆಂಗಾದ್ರೂ ವೈಟ್ ರೈಸ್ ಕೊಡಿ, ನಾನು ಬೇರೆಲ್ಲ ಸರಿ ಮಾಡ್ಕೋತೀನಿ ಅಂತ. ಸೊ ಇಂತಹ ಸಂದರ್ಭದಲ್ಲಿ ನಾವು ಎಜುಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ನೋಡಿ ಫೈಬರ್ ತುಂಬ ಇಂಪಾರ್ಟೆಂಟ್. ಸೊ ಇಂತಹ ಸಂದರ್ಭದಲ್ಲಿ ಏನು ಅಂತಂದ್ರೆ, ನಾವು ಯಾವುದ್ರ ಜೊತೆಲಿ ತಿಂತೀವಿ ಅದ್ರದ್ದು ಒಂದು ಇಂಪ್ಯಾಕ್ಟ್ ಇರುತ್ತೆ. ಎಸ್, ಈಗ ನಾರಿನಾಂಶ ಅನ್ನದಲ್ಲಿ ಇಲ್ಲದೆ ಹೋದ್ರೂ ಅದ್ರ ಜೊತೆಲಿ ಇರೋಂತಹ ಬೇರೆ ಪದಾರ್ಥಗಳು ಏನಿದೆ ಅವುಗಳಿಂದ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳಕ್ ಸಾಧ್ಯ ಇದೆ. ಈಗ ಉದಾಹರಣೆಗೆ ನಾವು ಅನ್ನ ತಗೊಂಡಾಗ, ಬಿಳಿ ಅನ್ನ ತಗೊಂಡಾಗ ಅದನ್ನ ಪೋರ್ಷನ್ ಕಮ್ಮಿ ಇಟ್ಕೊಂಡು ಜಾಸ್ತಿ ತರಕಾರಿ, ಜಾಸ್ತಿ ಬೇಳೆ ಕಾಳುಗಳು ಅಥವಾ ಮೊಟ್ಟೆ, ಮಾಂಸ ಇಂತಹ ಪ್ರೋಟೀನ್ ಪದಾರ್ಥಗಳ ಜೊತೆಲಿ ಮಿಕ್ಸ್ ಮಾಡಿಕೊಂಡಾಗ ಶುಗರ್ ಸ್ಪೈಕ್ ಒಂದೇ ಸಲಿಗೆ ಆಗಲ್ಲ. ಇನ್ನು ಜೊತೆಗೆ ಇದ್ರ ಯಾವುದನ್ನ ಫಸ್ಟ್ ತಿಂತೀವಿ, ನಾವು ಯಾವಾಗಲೂ ಹೇಳ್ತೀವಿ ನಮ್ಮ ಶುಗರ್ ಲೆವೆಲ್ಸ್ ಹೆಂಗೆ ಅಂತಂದ್ರೆ, ನಮ್ಮ ಆರ್ಡರ್, ನಾವು ಯಾವ ಫಸ್ಟ್ ನಮ್ಮ ಒಂದು ಊಟನ ಯಾವುದರಿಂದ ಶುರು ಮಾಡ್ತೀವಿ ಅದ್ರ ಮೇಲೇನೂ ನಮ್ಮ ಶುಗರ್ ಲೆವೆಲ್ಸ್ ಡಿಪೆಂಡೆಂಟ್ ಆಗಿರುತ್ತೆ. ರಿಸರ್ಚ್ ಹೇಳುತ್ತೆ ನಾವು ಫಸ್ಟ್ ಪ್ರೋಟೀನ್ಸ್ ಅಥವಾ ಫೈಬರ್ಸ್ ಇಂದ ಶುರು ಮಾಡಬೇಕು ಅಂತ. ಅಂದ್ರೆ ತರಕಾರಿ ತಿನ್ನಂಥದ್ದು ಅಥವಾ ಬೇಳೆಗಳನ್ನ ತಿನ್ನ ಅಂತಹ ಪದಾರ್ಥಗಳನ್ನ ನಾವು ಫಸ್ಟ್ ಒಂದು 4-5 ತುತ್ತು ತಿಂದು ಅದಾದ್ಮೇಲೆ ನಾವು ಕಾರ್ಬೋಹೈಡ್ರೇಟ್ಸ್ ಅಂತಂದ್ರೆ ಈ ತರ ಜಾಸ್ತಿ ನಮಗೆ ಎನರ್ಜಿ ಕೊಡೋಂತಹ ಪದಾರ್ಥಗಳನ್ನ ಸ್ವೀಕರಿಸಿದಾಗ ಶುಗರ್ ಲೆವೆಲ್ಸ್ ಒಂದೇ ಸಲಿಗೆ ಜಾಸ್ತಿ ಆಗಲ್ಲ ಅಂತ. ಸೊ ನಿಮಗೆ ವೈಟ್ ರೈಸ್ ತಿನ್ನಲೇಬೇಕು ಅಂತಿದ್ದ ಸಂದರ್ಭದಲ್ಲಿ ನಾವು ಒಂದು 2-3 ಟಿಪ್ಸ್ಗಳನ್ನು ಹೇಳ್ತೀವಿ. ಒಂದು, ಫಸ್ಟ್ ಸ್ಯಾಲಡನ್ನು ತಗೋಬೇಕು. ಈಗ ಸ್ಯಾಲಡ್ ತಂದರೆ ಹಸಿ ತರಕಾರಿಗಳನ್ನ ತಿಂದಾಗ ನಮ್ಮ ಹೊಟ್ಟೆಗೆ ಒಂದು ಬೇಸಿನ್ ಅಂತ ಇಟ್ಕೊಳ್ಳಿ. ನೀವು ಫಸ್ಟ್ ಒಂದು ಮೆಷನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ, ನಾರಿನಾಂಶ ಈಗ ಒಂಥರ ಹುಲ್ಲು ಅಂತ ಇಟ್ಕೊಳ್ಳಿ, ಫೈಬರ್ಸ್ ಅಂತಂದ್ರೆ ಹುಲ್ಲು, ಎಲ್ಲನೂ ಫೈಬರ್ಸ್ ಇರೋಂಥದ್ದು. ಆ ಹುಲ್ಲನ್ನು ಹಾಕಿ ಅದ್ರ ಮೇಲೆ ನೀವು ರಿಫೈನ್ಡ್ ಅನ್ನನ, ಅಂದರೆ ಈಗ ವೈಟ್ ರೈಸನ್ನು ಹಾಕಿದಾಗ ಅದ್ರ ಮುಖಾಂತರ ಹೋಗ್ಬೇಕು. ಆ ಹುಲ್ಲಿಂದ ಅದು ಕೆಳಗಡೆ ಬಂದು ಅದು ನಮ್ಮ ರಕ್ತಕ್ಕೆ ಸೇರ್ಬೇಕಾದ್ರೆ ಟೈಮ್ ತಗೊಳತ್ತೆ. ಅದೇ ಅದಿಲ್ಲ, ನೀವು ಡೈರೆಕ್ಟ್ ಅನ್ನ ಹಾಕಿದಾಗ ಬೇಗ ಶುಗರ್ ಲೆವೆಲ್ಸ್ ಜಾಸ್ತಿ ಆಗತ್ತೆ. ಸೊ ನಮ್ಮ ಪದಾರ್ಥಗಳು ಫಸ್ಟ್ ಹೆಂಗಿರ್ಬೇಕು, ಬೇಸ್ ಹೆಂಗಿರ್ಬೇಕು ಅಂತಂದ್ರೆ ಈ ಅನ್ನದಿಂದ ಇದ್ದಕ್ಕಿದ್ದಂಗೆ ಗ್ಲೂಕೋಸ್ ರಿಲೀಸ್ ಆಗಕ್ಕೆ ಬಿಡಬಾರ್ದು. ಸೊ ಈಗ ಗ್ಲೂಕೋಸ್ ರಿಲೀಸ್ ಆಗದೆ ಇದ್ದಂಗೆ ಮಾಡೋಂತಹ ಪದಾರ್ಥಗಳು ಯಾವುದು? ಒಂದು ನಾರು, ಇನ್ನೊಂದು ಜಿಡ್ಡು, ಇನ್ನೊಂದು ಪ್ರೋಟೀನ್ಸ್. ಸೊ ಅದಕ್ಕೇನೆ ಹಳೆ ಕಾಲದಲ್ಲಿ ನೀವು ಗಮನಿಸಿರ್ಬೋದು, ಅನ್ನ ತುಪ್ಪ ಫಸ್ಟು ಊಟ ಶುರು ಮಾಡೋ ಮೊದಲು ಅನ್ನ ತುಪ್ಪ, ಈ ಮೆಂತೆ ಹಿಟ್ಟು ಈ ಥರದನ್ನ ಕಲ್ಸ್ಕೊಂಡು ತಿನ್ನೋಂತಹ ಪದ್ಧತಿ ಇತ್ತು. ಇವುಗಳು ತುಂಬ ಶುಗರ್ ಲೆವೆಲ್ಸ್ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ತುಂಬ ಜನ ನನ್ನ ಕ್ಲೈಂಟ್ಸಿಗೆ ಹೇಳ್ತೀನಿ, ಊಟ ಶುರು ಮಾಡೋ ಮೊದಲು ಫಸ್ಟ್ ಸ್ಯಾಲಡ್ ತಿನ್ನಿ, ಹಸಿ ತರಕಾರಿಗಳನ್ನ ತಿನ್ನಿ, ಕೋಸಂಬರಿಗಳನ್ನ ತಿನ್ನಿ. ಸೊ ನೀವು ಬಾಳೆಲೆ ಊಟ ಮಾಡಿದಾಗ ನೋಡಿ ಕೋಸಂಬರಿ ಪಲ್ಯ ಎಲ್ಲನೂ ಇರುತ್ತೆ. ಸೊ ಅವುಗಳನ್ನ ಫಸ್ಟ್ ತಿನ್ನೋಕೆ ಶುರು ಮಾಡಿ. ಜೊತೆಗೆ ಈಗ ಅನ್ನನ ತಿನ್ನೋ ಮೊದಲು ಅನ್ನ ತುಪ್ಪ ಫಸ್ಟ್ ತಿನ್ಕೊಳ್ಳಿ, ಯಾಕೆಂತಂದ್ರೆ ಆ ಜಿಡ್ಡು ಒಂದೇ ಸಲಕ್ಕೆ ಶುಗರ್ ಲೆವೆಲ್ಸನ್ನ ಜಾಸ್ತಿ ಮಾಡಕ್ ಬಿಡಲ್ಲ. ಹೀಗೆ ಒಂದು ಸ್ಮಾರ್ಟ್ ವೇ ಆಗಿ ನಾವು ಆಹಾರನ ಸ್ವೀಕರಿಸಿದ್ರೆ, ಆ್ಯಕ್ಚುಲಿ ಇವಾಗ ಅದು ನಮಗೆ ಸ್ಮಾರ್ಟ್ ವೇ ಅಂತ ಅನಿಸ್ತು, ಆದರೆ ನಾವು ಅದನ್ನು ಹಿಂದಿನ ಕಾಲಕ್ಕೆ ಕಂಪೇರ್ ಮಾಡಿದಾಗ ಅದನ್ನೆಲ್ಲ ದಿನನಿತ್ಯದಲ್ಲಿ ರೂಢಿಯಲ್ಲಿತ್ತು, ಬಟ್ ಅದನ್ನೆಲ್ಲ ನಾವು ಈಗ ಬಿಟ್ಕೊಂಡಿದ್ದೀವಿ. ಸೊ ವಾಪಸ್ ನಾವು ಹಳೇ ರೀತಿಯಲ್ಲಿ ಆಹಾರನ ಸ್ವೀಕರಿಸೋದನ್ನು ಕಲಿಬೇಕಾಗಿದೆ. ಹೀಗೆ ಒಂದು ಈಗ ಅನ್ನ ತುಪ್ಪ ಮಿಕ್ಸ್ ಮಾಡಿಕೊಂಡು ಅಥವಾ ಅನ್ನ ಬೇಳೆ, ನೀವು ಗಮನಿಸಿರ್ಬೋದು ಫಂಕ್ಷನ್ಗಳಲ್ಲೆಲ್ಲ ಫಸ್ಟ್ ತೊವೆ ಬಡಿಸ್ತಾರೆ. ಸೊ ಆ ಅನ್ನ ಪ್ರೋಟೀನ್ ಕಾಂಬಿನೇಷನ್ ಅಥವಾ ತೊವೆಗೆ ತುಪ್ಪ ಹಾಕಿ ಅದನ್ನ ಫಸ್ಟ್ ತಿನ್ನೋಂಥದ್ದು, ಇವುಗಳೆಲ್ಲ ಶುಗರ್ ಸ್ಪೈಕ್ ಆಗದೆ ಇರಲಿ ಅಂತ, ಅಥವಾ ಮೊದಲಿಗೆ ಕೋಸಂಬರಿ ಪಲ್ಯ ತರಕಾರಿಗಳನ್ನ ತಿನ್ಕೊಂಡು ಆಮೇಲೆ ಅನ್ನನ ಸ್ವೀಕರಿಸೋಂಥದ್ದು, ಇವುಗಳೆಲ್ಲ ನಮ್ಮ ಶುಗರ್ ಲೆವೆಲ್ಸ್ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡೋಂಥದ್ದು. ಹೀಗೆ ನಾವು ಕಾಂಬಿನೇಷನಲ್ಲಿ ತಿಂದಾಗ ವೈಟ್ ರೈಸಿಂದ ಆಗಂತಹ ಸಮಸ್ಯೆಗಳು ಅಂದರೆ ಆ ಗ್ಲೂಕೋಸ್ ಸ್ಪೈಕನ್ನು ನಾವು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ, ಡಯಾಬಿಟೀಸನ್ನು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇದೆ. ಬಟ್ ಎಷ್ಟು ವೈಟ್ ರೈಸ್ ತಿಂತೀರಾ ಅದನ್ನು ತುಂಬ ಇಂಪಾರ್ಟೆಂಟ್. ಓಕೆ, ನಾನಿಲ್ಲಿ ಅನ್ನ ಮೆಂತೆ ಹಿಟ್ಟು ತುಪ್ಪ ತಿಂದಿದ್ದೀನಿ, ಇಲ್ಲಿ ಎಷ್ಟು ಬೇಕಾದರೂ ನೆಕ್ಸ್ಟ್ ಒಂದು ದೊಡ್ಡ ಬೌಲ್ ವೈಟ್ ರೈಸ್ ತಿನ್ಬೋದು ಅಂತಂದರೆ ಖಂಡಿತ ಇಲ್ಲ. ಆ ದೇಹಕ್ಕೆ ಎಷ್ಟು ಕಾರ್ಬೋಹೈಡ್ರೇಟ್ಸ್ ಬೇಕು, ಎಷ್ಟು ಕ್ಯಾಲರೀಸ್ ಬೇಕು, ಅದ್ರ ಮೇಲೆ ಪೋರ್ಷನ್ಸನ್ನು ಡಿಸೈಡ್ ಮಾಡಿಕೊಂಡು ಆಹಾರ ಸ್ವೀಕರಿಸಬೇಕು. ರ್ಯಾಂಡಮ್ ಆಗಿ ಹೊಟ್ಟೆ ತುಂಬ ಅಷ್ಟು ತಿಂತೀನಿ, ಯಾಕೆಂತಂದ್ರೆ ಫೈಬರ್ಸ್ ಕಮ್ಮಿ ಇದ್ದಾಗ ಅನ್ನ ತಿಂದಾಗ ಒಂದು ತೃಪ್ತಿ ಇರಲ್ಲ. ಫೈಬರ್ಸ್ ಇದ್ದಾಗ ನೀವು ಗಮನಿಸಿರ್ಬೋದು, ಜಾಸ್ತಿ ಹಿಂಗೆ ಜಗದಂಗು ತುಂಬ ತಿನ್ನಕ್ಕಾಗಲ್ಲ, ಸ್ವಲ್ಪ ಹೊತ್ತಿಗೆ ಸಾಕು ಅಂತ ಅನ್ಸುತ್ತೆ. ಈ ಅನ್ನದಲ್ಲೂ ಹಾಗೆ ಆಗತ್ತೆ. ಈಗ ತುಂಬ ಜನ ವೈಟ್ ರೈಸಿಂದ ಇದಕ್ಕೆ ಶಿಫ್ಟ್ ಆದಾಗ, ರೆಡ್ ರೈಸಿಗೆ, ಕೆಂಪಕ್ಕಿಗೆಲ್ಲ ಶಿಫ್ಟ್ ಆದಾಗ ಹೇಳ್ತಾರೆ, ಅಯ್ಯೋ ವೈಟ್ ರೈಸ್ ಅಷ್ಟು ಇದು ತಿನ್ನಕ್ಕಾಗಲ್ಲ, ಬೇಗ ಫುಲ್ ಅಂತ ಅನ್ಸ್ಬಿಡತ್ತೆ. ಯಾಕೆಂತಂದ್ರೆ ಆ ನಾರಿನಂಶ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ, ಸಟೈಟಿ ಕೊಡುತ್ತೆ, ಸಾಕು ಅಂತ ಹೇಳೋ ಸಿಗ್ನಲ್ ಬ್ರೈನಿಗೆ ಹೋಗ್ತಾ ಇರತ್ತೆ. ಹೀಗೆ ಆ ಕಾಂಬಿನೇಷನ್ ಅಲ್ಲಿ ತಿನ್ನೋದು ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಇನ್ನೂ ಒಂದು ಇತ್ತೀಚೆಗಿನ ರಿಸರ್ಚ್ ಏನ್ ಹೇಳುತ್ತೆ ಅಂತಂದ್ರೆ, ವೈಟ್ ರೈಸ್ ಅನ್ನು ಬೇಯಿಸಿ ಅದನ್ನ ಫುಲ್ ತಣ್ಣಗಾಗಕ್ ಬಿಟ್ಟು, ಲೈಕ್ ಒಂದು ರಾತ್ರಿ ಅಥವಾ ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಪುನಃ ತಿಂದಾಗ, ಅದನ್ನ ಬಿಸಿ ಮಾಡ್ಕೊಂಡು ತಿಂದ್ರೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಲ್ಲ. ಯೂಶಲಿ ನಾವು ಯಾವುದೇ ಆಹಾರ ಪದಾರ್ಥಗಳನ್ನ ಅಡಿಗೆ ಮಾಡಿದಾಗ ಕೆಲವು ಗಂಟೆಗಳಲ್ಲಿ ಅದು ಅದ್ರ ಚೇಂಜಸ್ ಆಗಕ್ ಶುರು ಆಗುತ್ತೆ. ರೆಟ್ರೋಗ್ರೇಡೇಷನ್ ಅಂತ ಹೇಳ್ತೀವಿ. ಸೊ ಈಗ ಅನ್ನ ಏನಿದೆ ಅದ್ರ ಸ್ಟ್ರಕ್ಚರ್ ಚೇಂಜ್ ಆಗ್ತಾ ಹೋಗುತ್ತೆ, ಅದ್ರ ಸ್ಟಾರ್ಚಿನ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಆ ಚೇಂಜ್ ಆದಾಗ ಕೆಲವೊಂದು ಚೇಂಜಸ್ ದೇಹಕ್ಕೆ ಪೂರಕವಾಗಿರುತ್ತೆ, ಕೆಲವೊಂದು ಚೇಂಜಸ್ ದೇಹಕ್ಕೆ ಮಾರಕವಾಗಿರೋಂಥದ್ದು. ಇಲ್ಲಿ ಈಗ ಅನ್ನನ ನೀವು ಒಂದು ಅನ್ನ ಬೇಯಿಸಿ, ayurveda ಹೇಳುತ್ತೆ 3 ಗಂಟೆ ಒಳಗಡೆ ಆಹಾರ ಅನ್ನನ ಸ್ವೀಕರಿಸ್ಬೇಕು. ಅದಾದ್ಮೇಲೆ ಅದ್ರದ್ದು ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಸೊ ಈ ಚೇಂಜ್ ಆಗಿದ್ದ ಸ್ಟ್ರಕ್ಚರು ದೇಹಕ್ಕೆ ಜೀರ್ಣಕ್ಕೆ ಜಾಸ್ತಿ ಕಷ್ಟ, ಅಂದ್ರೆ ಸುಲಭವಾಗಿ ಜೀರ್ಣ ಆಗಲ್ಲ. ಅದಕ್ಕೆ ಫ್ರೆಶ್ ಆಗಿ ಊಟ ಮಾಡ್ಬೇಕು ಅಂತ ಹೇಳೋಂತಹ ಕಾನ್ಸೆಪ್ಟ್ ಇರೋಂಥದ್ದು, ಜೀರ್ಣಕ್ಕೆ ಹೆವಿ ಆಗಂಥದ್ದು. ಈಗ ಅದನ್ನ ನಾವು ಸೈಂಟಿಫಿಕ್, I mean ಇತ್ತೀಚೆಗಿನ ರಿಸರ್ಚ್ ಪೇಪರ್ಸ್ ಏನ್ ಹೇಳುತ್ತೆ ಅಂತಂದ್ರೆ, ಅಲ್ಲಿ ಸ್ಟಾರ್ಚ್ ಜಾಸ್ತಿ ಬಿಟ್ಕೊಡಲ್ಲ ನೀವು ಅಂತಹ ಅನ್ನನ. ಅಂದ್ರೆ ಈಗ ಅನ್ನ ಬಿಸಿಯಾಗಿರೋಂಥ ಅನ್ನ ತಿಂದಾಗ ಶುಗರ್ ಲೆವೆಲ್ಸ್ ಜಾಸ್ತಿ ಹೋಗುತ್ತೆ. ಅದೇ ತಣ್ಣಗ್ ಮಾಡಿ ಮತ್ತೆ ಪುನಃ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂದಾಗ ಶುಗರ್ ಲೆವೆಲ್ಸ್ ಅಷ್ಟೊಂದು ಏರಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಜೀರ್ಣಕ್ಕೆ ಕಷ್ಟ. ಸೊ ಅದು ಸೈಂಟಿಫಿಕ್ ಆಗಿ ಅದಕ್ಕೆ ತುಂಬಾ ಟರ್ಮ್ಸ್ ಇದೆ, ಬಟ್ ತುಂಬಾ ಸುಲಭವಾಗಿ ಹೇಳೋದು ಅಂತಾದ್ರೆ ಜೀರ್ಣಕ್ಕೆ ಕಷ್ಟ, ಇದ್ದಕ್ಕಿದ್ದಂಗೆ ಶುಗರ್ ಸ್ಪೈಕ್ ಆಗಲ್ಲ. So in terms of diabetes ಅಂತ ನೋಡಿದಾಗ ತಣ್ಣಗಿನ ಅನ್ನ ಸ್ವೀಕರಿಸೋದು ಒಳ್ಳೇದು, ಬಿಸಿ ಅನ್ನಕ್ಕಿಂತ ಶುಗರ್ ಲೆವೆಲ್ ಸ್ಪೈಕ್ ಆಗಲ್ಲ. ಆದ್ರೆ ಬೇರೆಲ್ಲ ಓವರ್ ಆಲ್ health ಅನ್ನ ನೋಡ್ಬೇಕು. ಯಾಕೆಂತಂದ್ರೆ ಸರಿಯಾಗಿ ಜೀರ್ಣ ಆಗದೆ ಹೋದ್ರೂ ದೇಹಕ್ಕೆ ಸಮಸ್ಯೆ, ನಮ್ಮ ಓವರ್ ಆಲ್ ಬ್ಯಾಕ್ಟೀರಿಯಾಗಳ ಮೇಲೇನೂ ಇಂಪ್ಯಾಕ್ಟ್ ಬೀಳತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಆ ದೇಹಕ್ಕೆ ಹೇಗ್ ಬೇಕೋ ಆ ರೀತಿಯಲ್ಲಿ ಆಹಾರನ ಸ್ವೀಕರಿಸ್ಬೇಕು. ಆ ರೀತಿಯಲ್ಲಿ ಈಗ ಬಿಳಿ ಅನ್ನನ ವೈಟ್ ರೈಸ್ ಸ್ವೀಕರಿಸ್ಬೇಕು ಅಂತಂದ್ರೂ ಒಂದು ಬ್ಯಾಲೆನ್ಸ್ಡ್ ಆಗಿ ಸ್ವೀಕರಿಸ್ಬೇಕು. ಒಂದು ಗೈಡೆನ್ಸ್ ಮುಖಾಂತರ ಸ್ವೀಕರಿಸಿದ್ರೆ ಶುಗರ್ ಲೆವೆಲ್ಸ್ ಅನ್ನ ಮೇಂಟೈನ್ ಮಾಡಕ್ಕೆ ಸಾಧ್ಯ ಇದೆ.